Nidhi ಅನ್ನೋ ಪುಸ್ತಕ ಹಿಡ್ಕೊಂಡು ಒಂದು ಹೊಸ ತಂಡ ಕನಸುಗಳನ್ನ ಕಟ್ಕೊಂಡು ಸಿನಿಮಾ ಮಾಡ್ಬೇಕು ಅನ್ನೋದನ್ನು ಬಂದಿದ್ದೀವಿ. ಸೊ ನೀವು ಈ ಹೊಸ ಕಲಾವಿದರನ್ನ ಒಂದು ಪುಸ್ತಕ ತಗೊಂಡು ಓದೋದ್ರ ಮೂಲಕ ಸಪೋರ್ಟ್ ಮಾಡಿದರೆ ಒಂದೊಳ್ಳೆ ಸಿನಿಮಾ ಕೊಡೋ ಪ್ರಯತ್ನ ಮಾಡ್ತೀವಿ. ಆ್ಯಂಡ್ ಈ ಥರ ವಿಚಾರಗಳು, ಒಂದು ಹೊಸ ಪ್ರಯೋಗಗಳು ಬಂದಾಗ ಯಾವುದು ಸೋತಿಲ್ಲ, ಬಟ್ ಈ ಥರ ವಿಚಾರಗಳನ್ನ ಗೆಲ್ಲಿಸಿದಾಗ ಇನ್ನೊಂದಿಷ್ಟು ದಾರಿಗಳು ಓಪನ್ ಆಗುತ್ತೆ. ದಯವಿಟ್ಟು ಈ ಥರದೊಂದು ಪುಸ್ತಕನ ತಗೊಂಡು ಓದಿ. ಪುಸ್ತಕ ಅಂತೂ ನಿಮಗೆ ಮೋಸ ಆಗಲ್ಲ, ಒಂದೊಳ್ಳೆ ಪುಸ್ತಕ ನಿಮ್ಮ ಕೈ ಸೇರುತ್ತೆ. ಸೊ ನಿಮ್ಮ ನಿಧಿ ನಮ್ಮ ಕೈ ಸೇರಲಿ, ನಾವು ಒಂದೊಳ್ಳೆ ಸಿನಿಮಾ ಮಾಡ್ತೀವಿ ಅಂತ ಹೇಳ್ತಾ thank you, thank you so much.
Nidhi ಬಗ್ಗೆ ಅವ್ರು ಹೇಳಿದ್ದಾರೆ. ನಾನು ಜಾಸ್ತಿ ಪುಸ್ತಕ ಓದೋದಕ್ಕೆ ಎಲ್ಲರಿಗೂ ರೆಫರ್ ಮಾಡ್ತಿರ್ತೀನಿ. ಎಲ್ರಿಗೂ ಗೊತ್ತು ನಂದು ಮೊಬೈಲ್ ಸ್ಕ್ರೀನ್ ಟೈಮ್ ಜಾಸ್ತಿ ಇದೆ, ಕಮ್ಮಿ ಮಾಡಬೇಕು, ಏನು ಮಾಡೋದು ಗೊತ್ತಿಲ್ಲ, ಸುಮ್ಮನೆ ನೋಡ್ತಿರ್ತೀನಿ ಅನ್ನೋದು. ಅದಕ್ಕೆ ನಾನು ಹೇಳೋದು ಪುಸ್ತಕ ಓದಿ ಅಂತ. ಆ್ಯಂಡ್ ನನ್ನದೊಂದು ಸಣ್ಣ ಸ್ವಾರ್ಥ, ಆ ಪುಸ್ತಕ ನಿಧಿಯಿಂದ ಶುರುವಾಗಲಿ ಅಂತ. Start with Nidhi. Yes, thank you.